ಎಲ್ರಿಗೂ ಜೈ ಭೀಮ್. ಬೆಂಗಳೂರು ಮಹಾನಗರದಲ್ಲಿ ದಿನ ಮಳೆ ಬರ್ತಾ ಇದೆ. ಮಳೆ ಬಂದರೂ ನಾಯಿಗಳ ಕಾಟ ಜಾಸ್ತಿ ಆಗಿದೆ ಅಂತೇಳಿ ಹಲವಾರು ಪತ್ರಿಕೆಯಲ್ಲಿ ಇವತ್ತು ಜಾಸ್ತಿ ಸುದ್ದಿಯಾಗಿದೆ. ಆ ಸುದ್ದಿ ಏನಂದರೆ, ಒಂದು 3-4 ದಿವಸ ಮುಂಚೆ ಜಾಲಹಳ್ಳಿ ಏನು ಮಿಲ್ಟ್ರಿ ಕ್ಯಾಂಪ್ ಏನಿದೆಯೋ ಅಲ್ಲಿ ಬಿಹಾರದಿಂದ ವಯಸ್ಸಾದವರು ಒಬ್ಬರು ಬಂದು ಅಲ್ಲಿ ವಾಕ್ ಮಾಡೋವಾಗ 12-13 ನಾಯಿಗಳು ಸೇರಿ ಆ ಯಮ್ಮನ್ನು ಕಚ್ಚಿ ಸಾಯಿಸಿದ್ದಾರೆ ಅಂತೇಳಿ ಪತ್ರಿಕೆಯಲ್ಲಿ ಸುದ್ದಿಯಾಗಿದೆ. ತದನಂತರ ನಿನ್ನೆ BTM layout ಕಡೆನೋ ಬೇರೆ ಕಡೆ ಎಲ್ಲೋ ಒಂದು ಕಡೆ ಅದೇ ರೀತಿ ಮಾಡಿದೆ ಅಂತೇಳಿ CC ಕ್ಯಾಮ್ರಾದಲ್ಲಿ ಫೋಟೋ ರೆಕಾರ್ಡ್ ಆಗಿಬಿಟ್ಟು ಇವತ್ತು ಆ ಪತ್ರಿಕೆಯಲ್ಲಿ ಬಂದಿದೆ. ಈ ರೀತಿ ಆಗಕ್ಕೆ ಕಾರಣ ಏನಂದರೆ, BBMP ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ನಾಯಿಗಳನ್ನ ಹಿಡ್ಕೊಂಡು ಹೋಗ್ಬಿಟ್ಟು ಆಪ್ರೇಷನ್ ಮಾಡಿ ಮತ್ತೆ ತಂದಲ್ಲೇ ಬಿಡ್ತಾಯಿದ್ದಾರೆ. ನನಗೆ ಅನಿಸುತ್ತೆ, ಒಂದು ನಾಯಿನ ಹಿಡ್ಕೊಂಡೋದ್ಮೇಲೆ ಒಂದು 10-15 ದಿವಸ 20 ದಿವಸ ಅಲ್ಲೇ ಇಟ್ಕೊಂಡು ಅದನ್ನು ಸಾಕಿ ಪೋಷಣೆ ಮಾಡಿ ಅದಕ್ಕೆ ಸ್ವಲ್ಪ ಜನರ ನಾಯಿಗಳ ಜೊತೆ ಬೆರೆಯೋದು ಹೆಂಗೆ ಅಂತೇಳಿ ಏನೋ ಒಂದು ಅಭ್ಯಾಸ ಮಾಡಿಕೊಟ್ರೆ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ, ಈಗ ಹೊಸ ಜನ ನೋಡಿದ ತಕ್ಷಣ ನಾಯಿಗಳು ಬೊಗಳೋದು ಜಾಸ್ತಿ. ಒಂದು ನಾಯಿ ಬೊಗಳಿದ ತಕ್ಷಣ ಏನಾಗುತ್ತೆ, ನೂರಾರು 20-30 ನಾಯಿಗಳು ಒಂದೇ ಕಡೆ ಸೇರ್ಕೊಬಿಟ್ರೆ ಒಬ್ಬ ಒಂಟಿ ಒಂಟಿ ಬರುವಾಗ ರಾತ್ರಿ ಹೊತ್ತು ತುಂಬ ಕಷ್ಟ ಆಗುತ್ತೆ. ಅವ್ರು ಏನಾದರೂ ಜ್ವರ ಕಿರ್ಚೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ ಅಂಥ ಪರಿಸ್ಥಿತಿ ಇರುತ್ತೆ. BBMP ಅಧಿಕಾರಿಗಳು ನಾಯಿಗಳನ್ನ, ನನಗನ್ಸುತ್ತೆ ಈ ಬೆಂಗಳೂರಲ್ಲಿರುವಂಥ ನಾಯಿಗಳು ಜನಸಂಖ್ಯೆಗಿಂತ ಜಾಸ್ತಿ ನಾಯಿಗಳಿದೆಯಾ ಅಂತ ಅನಿಸುತ್ತೆ. ಆ ರೀತಿ ಇದೆ. ಒಂದೊಂದು ಗಲ್ಲಿಯಲ್ಲಿ 10ರಿಂದ 20 ನಾಯಿಗಳಿರ್ತವೆ. ಪಾಪ ಅದಕ್ಕೆ ಊಟ ಆಹಾರ ಇರಲ್ಲ. BBMPಯಲ್ಲಿ ಕೋಟ್ಯಾಂತರ ರೂಪಾಯಿ ಬಜೆಟ್ ಅದಕ್ಕಂತಲೇ ಎತ್ತಿಟ್ಟಿದ್ದಾರೆ, ಅದಕ್ಕೆ ಆಹಾರ ಕೊಡಬೇಕು ಅಂತೇಳಿ. ಯಾಕೆ ಕೊಡ್ತಾ ಇಲ್ಲ ಅಂತೇಳಿದ್ರೆ, ಅಧಿಕಾರಿಗಳೇ ನುಂಗಾಕ್ಬಿಟ್ರೆ ಇನ್ನು BBMPಯಲ್ಲಿ ಬೀದಿಯಲ್ಲಿರುವ ನಾಯಿಗಳಿಗೆ ಯಾರು ಊಟ ಹಾಕ್ತಾರೆ? ಮನೆಯವರು ಊಟ ಹಾಕಬೇಕು. ಕೆಲವು ಜಾಗದಲ್ಲಿ ಮನೆಯವರು ಊಟ ಹಾಕ್ತಾರೆ, ಕೆಲವು ಜಾಗದಲ್ಲಿ ಹಾಕಲ್ಲ. ಕೆಲವು ಜಾಗದಲ್ಲಿ ಸಪ್ಪೆ ಊಟ ಹಾಕ್ತಾರೆ, ಕೆಲವು ಜಾಗದಲ್ಲಿ ಮಾಂಸದ ಊಟ ಹಾಕ್ತಾರೆ. ಮಾಂಸದ ಊಟ ತಿಂದಿರೋ ನಾಯಿಗಳಿಗೆ ರುಚಿ ನೋಡಿ ಮಾಂಸನೇ ಬೇಕನ್ಸುತ್ತೆ. ಅದಕ್ಕಾಗಿ ನಾಯಿಗಳಿಗೆ ಒಂದು ಆಹಾರ ಪದ್ಧತಿಯನ್ನು ಸೃಷ್ಟಿ ಮಾಡಬೇಕು. ಅದನ್ನು BBMP ಅಧಿಕಾರಿಗಳಿಂದ ಮಾತ್ರ ಸಾಧ್ಯ. ಅವರು ತೆಗೆದುಕೊಂಡು ಹೋಗ್ಬಿಟ್ಟು ನಾಯಿಗಳನ್ನ 20-25 ದಿನ ಅಥವಾ ಒಂದು ತಿಂಗಳು ಹಾಸ್ಟೆಲಲ್ಲಿ ಹೆಂಗೆ ಮಕ್ಕಳನ್ನ ಸೇರಿಸ್ತಾರೋ ಅದೇ ಥರ ನಾಯಿಗಳನ್ನ ಅಲ್ಲಿ ಸೇರಿಸಿ ಅದಕ್ಕೆ ಸ್ವಲ್ಪ ಬುದ್ಧಿವಾದ ಹೇಳಬೇಕು. ನಾಯಿಗಳನ್ನ ಸಾಕೋರಿಗೆ ಅವರು ಹೇಳಿದ ಮಾತು ಕೇಳ್ತಾರೆ. ಆ ರೀತಿ BBMP ಅಧಿಕಾರಿಗಳು ಯಾರಾದರೂ ಒಬ್ಬರು ಈ ಥರ ಕೋಚಿಂಗ್ ಕೊಡೋ ನಾಯಿಗಳಿಗೆ ಒಬ್ಬ ಮಾಸ್ಟರ್ನ ನೇಮಕ ಮಾಡಿ ಆ ನಾಯಿಗಳಿಗೆ ಒಂದು ಅವೇರ್ನೆಸ್ ಕೊಟ್ಟು, ನಾಯಿಗಳು ಸುಮ್ಮ ಸುಮ್ಮನೆ ಕಚ್ಚೋದಾಗಲಿ ಬೊಗಳೋದಾಗಲಿ ಪ್ರಯೋಜನ ಆಗಲ್ಲ. ಯಾರನ್ನ ಬೊಗಳಬೇಕು ಯಾರನ್ನ ಕಚ್ಚಬೇಕು ಅನ್ನೋ ನಾಯಿಗೇನು ಗೊತ್ತಾಗಲ್ಲ. ಅದರಿಂದ ಒಂದು ಬೀದಿಯಲ್ಲಿ 10 ನಾಯಿಗಳಿದ್ದರೆ ಆ ನಾಯಿಗಳು ಯಾರೂ ಫ್ರೆಂಡ್ಶಿಪ್ ಆಗಿರಲ್ಲ, ವಿರೋಧಿಗಳಾಗಿ ಇರ್ತವೆ. ಅದಕ್ಕೋಸ್ಕರ ಬೀದಿ ನಾಯಿಗಳಿಗೆ ಒಂದು ತರಬೇತಿ ಏನೋ ಒಂದು ಶಾಲೆ, ತರಬೇತಿ ಶಾಲೆ ಥರ ತೆರೆದು ಆ ನಾಯಿಗಳಿಗೆ ಸ್ವಲ್ಪ ಪರಿವರ್ತನೆ ಮಾಡಬೇಕಂತೇಳಿ BBMP ಅಧಿಕಾರಿಗಳೇ ನಾನು ಕೇಳ್ಕೊತ ಇದ್ದೀನಿ. ನಾನು ಹೇಳುವಂಥ ಮಾತು ಏನಾದರೂ ಹೊಸದಾಗಿರ್ಬೋದು, ಆದರೆ ಈ ಸಮಾಜದಲ್ಲಿ ಜನರ ಜೊತೆ ನಾಯಿಗಳು ಬದುಕಬೇಕಾದ್ರೆ ಇದು ತುಂಬ ಅವಶ್ಯಕತೆ ಇದೆ. ನಾಯಿಗಳಿಗಂತೇಳಿ ನಾವು ಒಬ್ಬರು ಮಾಸ್ಟರ್ನ ಆಯ್ಕೆ ಮಾಡಿ ಅದಕ್ಕೆ ಸ್ವಲ್ಪ ಒಂದು ಭಾಷೆಯನ್ನು, ಅಂದರೆ ಭಾಷೆ ಅಂದರೆ ಜನರ ಭಾಷೆಯನ್ನು ತಿಳಿಸ್ಕೊಡ್ಬೇಕಂತೇಳಿ BBMP ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ. ಜೈ ಭೀಮ್, ಜೈ ಕಾಂಶಿರಾಮ್.